rahulgandhi soniagandhiಗೆ ಮತ್ತೊಮ್ಮೆ ಬಿಗ್ ಶಾಕ್. ನ್ಯಾಷನಲ್ ಹೆರಾಲ್ಡ್ ಅಕ್ರಮ ಕೇಸ್, ಕೈ ವರಿಷ್ಠರಿಗೆ ಮತ್ತೆ ಸಂಕಷ್ಟ. ಇಡಿ ದೂರು ಆಧರಿಸಿ ಇಬ್ಬರ ವಿರುದ್ಧ ಪೊಲೀಸರಿಂದ ಕೇಸ್. ವೈಯಕ್ತಿಕ ಲಾಭಕ್ಕಾಗಿ ಅಧಿಕಾರ ದುರುಪಯೋಗ ಆರೋಪ. ಹೆರಾಲ್ಡ್ ಆಸ್ತಿ ಅಕ್ರಮವಾಗಿ ಸ್ವಾಧೀನಪಡಿಸಿಕೊಂಡಿರುವ ಆರೋಪ ಕೇಳಿಬಂದಿದೆ. ರಾಗಾ ಸೋನಿಯಾ ವಿರುದ್ಧ dehli ಪೊಲೀಸರಿಂದ ಹೊಸ ಎಫ್ಐಆರ್ ದಾಖಲಾಗಿದೆ. ಇದು ಸೇಡಿನ ಕ್ರಮ ಎಂದು ಬಿಜೆಪಿ ವಿರುದ್ಧ congress ಕಿಡಿಕಾರ್ತಾ ಇದೆ. ಎಸ್ ನ್ಯಾಷನಲ್ ಹೆರಾಲ್ಡ್ ಅಕ್ರಮ ಪರಭಾರೆ ಪ್ರಕರಣದಲ್ಲಿ congress ನಾಯಕರಾದಂತಹ soniagandhi ಮತ್ತು rahulgandhi ಮತ್ತು ಇತರೆ ಏಳು ಆರೋಪಿಗಳ ವಿರುದ್ಧ dehli ಪೊಲೀಸರು ಇದೀಗ ಹೊಸ ಎಫ್ಐಆರ್ನ ದಾಖಲಿಸಿದ್ದಾರೆ. ಗಾಂಧಿ ಕುಟುಂಬ ಮತ್ತು ಅವರ ಕೆಲವು ಆಪ್ತರು ವೈಯಕ್ತಿಕ ಲಾಭಕ್ಕಾಗಿ ತಮ್ಮ ಸ್ಥಾನವನ್ನು ದುರುಪಯೋಗಪಡಿಸಿಕೊಂಡಿರುವಂತಹ ಆರೋಪ. ಹೆರಾಲ್ಡ್ ಆಸ್ತಿ ಅಂದರೆ ನ್ಯಾಷನಲ್ ಹೆರಾಲ್ಡ್ ಆಸ್ತಿಗಳನ್ನು ಅಕ್ರಮವಾಗಿ ಸ್ವಾಧೀನಪಡಿಸಿಕೊಂಡಿದ್ದಾರೆ ಎಂದು ಇಡಿ ಆರೋಪಿಸಿದೆ. ಇಡಿಯ ಹೊಸ ದೂರಿನ ಅನ್ವಯ dehli ಪೊಲೀಸರು ಎಫ್ಐಆರ್ ಅನ್ನು ದಾಖಲಿಸಿದ್ದಾರೆ.